ಎ ನೈನ್ ನ್ಯೂಸ್ಗೆ ಸ್ವಾಗತ ನಾನು ಅಮೀನ್ ಶೇಖ್ ಈ ಮೊದಲಿಗೆ ನಾನೇ ಟ್ವೀಟ್ ಮಾಡಿದ್ದು ಇದು ಮಾನ್ಯ ಏನು ವಿಧಾನಸಭೆಯಲ್ಲಿ ಪಾಕಿಸ್ತಾನ ಪರವಾಗಿ ಏನು ಘೋಷಣೆ ಕೊಟ್ಟ ಮೇಲೆ ಕರ್ನಾಟಕದಲ್ಲಿ ಒಂದು ರೀತಿ ಅತ್ಯಂತ ಸುರಕ್ಷಿತ ತಾಣ ಅಂಥೇಳಿ ದೇಶದ್ರೋಹಿಗಳಿಗೆ ಭಯೋತ್ಪಾದಕರಿಗೆ ಅನಿಸಿದೆ ವಿಧಾನಸಭೆಯಲ್ಲೇ ಇವತ್ತು ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಟ್ಟ ಮೇಲೆ ಅಲ್ಲೇ ಹೇಳಿದೀವಿ ನಾವು ಇದನ್ನು ಇದಕ್ಕೆ ಟೆಸ್ಟಿಗೆ ಕಳಿಸೋ ಅವಶ್ಯಕತೆ ಯಾಕಂದರೆ ಇಡೀ ದೇಶದ ಮಾಧ್ಯಮಗಳು ನಮ್ಮ ರಾಜ್ಯ ವಿಶೇಷವಾಗಿ ನಮ್ಮ ರಾಜ್ಯದ ಮಾಧ್ಯಮಗಳು ಎಲ್ಲ ಮಾಧ್ಯಮಗಳು ಅದ್ಯಾವುದೋ ಒಂದು ಏನಾಯಿದವ ಯಾವನು ಗೊತ್ತಾಯ್ತಲ್ಲ ಒಂದು ಏನ್ ಯಾವ ರೀತಿ ಒಂದು ಎರಡು ಚಾನಲ್ ಬಿಟ್ಟರೆ ಎಲ್ಲರೂ ಇದು ಸಾಕ್ಷಿ ಸಹಿತ ಅದನ್ನು ಪ್ರೂವ್ ಮಾಡಿದ್ರೂ ಸಹ ನಮ್ಮ ಮಾಧ್ಯಮಗಳ ಮೇಲೆ ವಿಶ್ವಾಸ ಇಡದೆ ಇವತ್ತು ಅದನ್ನು ಟೆಸ್ಟಿಗೆ ಕಳಿಸೋ ಅವಶ್ಯಕತೆ ಇರಲಿಲ್ಲ ಅದನ್ನು ಸಮರ್ಥನೆ ಮಾಡಿಕೊಂಡ್ರು ಖರ್ಗೆಯವರು ಅಲ್ಲಿಂದ ನಮ್ಮ ಪರಮೇಶ್ವರವರು ಕರ್ನಾ ಸರ್ಕಾರದಲ್ಲಿರುವಂಥ ಹಲವಾರು ಮಂತ್ರಿಗಳು ಅದನ್ನು ಸಮರ್ಥನೆ ಮಾಡ್ಕೋತಾರೆ ಮುಂದೆ ಅದರ ರಿಪೋರ್ಟ್ ಅಂದಾಗ ಹೇಳಿ ಈ ಪಾಸಿಟ್ ಏನು ನಕಲಿ ಇಲ್ಲ ಮಾಧ್ಯಮಗಳು ಏನು ತೋರ್ಸೋದು ಸತ್ಯ ಇದೆ ಈಗ ರಿಪೋರ್ಟ್ ಬಂದರೂ ಸಹಿತ ಸಾರ್ವಜನಿಕಗೊಳಿಸುವಂಥದಕ್ಕೆ ಇದ್ದಾರೆ ಮತ್ತು ಏನು ದೇಶ ವಿರೋಧಿ ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಟ್ಟಂಥ ಆ ಒಬ್ಬ ಹಿಂಬಾಲಕನ ನೀ ಏನು ರಾಜ್ಯಸಭಾ ಸದಸ್ಯ ಹೊತ್ತಾಗ್ಯದ ನಾಸೀರ್ ಹುಸೇನ್ ಅವನು ಸಹ ಯಾವುದೇ ಕ್ರಮ ತಗೊಳ್ಳಾರ್ದನೆ ಕೇವಲ ತಮ್ಮ ಕಚೇರಿಗೆ ಗೃಹ ಕಚೇರಿಗೆ ಕರೆಸಿ ಮಾತಾಡ್ತಾರೆ ಇದೆಲ್ಲ ನೋಡಿದ್ರೆ ಈ ರಾಜ್ಯದಲ್ಲಿ ಭಯೋತ್ಪಾದನೆ ಚಟುವಟಿಕೆಗೆ ಇಂಬು ಇದೆ ನಾನೇನೇ ಒತ್ತಾಯ ಮಾಡಿದ್ದೆ ಎನ್ ಐ ಎಕ್ಕೆ ಹೇಳಿ ಈಗಾಗಲೇ ಎನ್ ಐ ಎದವರು ತನಿಖೆ ಪ್ರಾರಂಭ ಮಾಡಿದ್ದಾರೆ ಅದು ಯಾರು ಮಾಡಿದ್ದಾರೆ ಅನ್ನೋವಂಥದ್ದು ಅದೇ ಯಾವ ಹಿಂದೂಗಳು ಮಾಡಿಲ್ಲ ಇದು ಅಂತ ಸ್ಪಷ್ಟ ಮತ್ತು ಇದೇ ರೀತಿ ಬೆಂಗಳೂರು ಏನೋ ಏನೋ ಬೆಂಗಳೂರು ಏನೋ ಮಾಡ್ತೀನಂದಿದ್ರ ಡಿ ಎಸ್ ಬ್ರ್ಯಾಂಡ್ ಬೆಂಗಳೂರು ಅವಾಗೇನೋ ಹೇಳಿದ್ದೆ ಬಾಂಬ್ ಬೆಂಗಳೂರು ಐತೆ ಅಂತೇಳಿ ಇವತ್ತು ಇವರ ಬೆಂಬಲದಿಂದ ಕುಕ್ಕರ್ ಬ್ಲಾಸ್ಟ್ ಆದಾಗೂ ಹಿಂಗೆ ಹೇಳಿದ್ರು ಅದು ಬ ಭಯೋತ್ಪಾದಕರ ಒಂದು ಇದು ಹೇಳಿ ಚಟುವಟಿಕೆ ಹೇಳಿ ಉಪ್ರೂವ್ ಆಯಿತು ಇವತ್ತೂ ಸಹ ನಾ ಇಷ್ಟೇ ಈ ಸರ್ಕಾರ ಕೇಳೋದು ಸಿದ್ದರಾಮಯ್ಯವ್ರಿಗೆ ನಿಮಗೆ ಈ ಭಯೋತ್ಪಾದನೆಯನ್ನು ನಿಲ್ಲಿಸೋದಾಗಲಿಲ್ಲ ಅಂದರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ ವಿಸರ್ಜನೆ ಮಾಡಿ ವಿಧಾನಸಭೆ ನಿಮಗೆ ಕೇವಲ ಗ್ಯಾರಂಟಿ ಗ್ಯಾರಂಟಿ ಅಂದು ಜನರ ಜೀವನವೇ ಗ್ಯಾರಂಟಿ ಅಲ್ಲಾರ್ದಂಗೆ ಆಗಿತ್ತು ಕರ್ನಾಟಕದಲ್ಲಿ ಗ್ಯಾರಂಟಿ ಹೆಸರಿನಿಂದ ನೀವು ಜನರನ್ನ ಒಂದು ಏನು ಅದೊಂದು ಲೋಬಿ ಆಯೆ ಹಚ್ಚಿ ನಾವು ಗ್ಯಾರಂಟಿ ಮೇಲೇ ಲೋಕಸಭೆ ಗೆಲ್ತೀವನ್ನೋಂಥ ಮೂರ್ಖತನ ಈ ದೇಶದ ಜನ ಜಾಗೃತ ಇದ್ದಾರೆ ಕರ್ನಾಟಕ ಜನ ಭಾಳ ಇದ್ದಾರೆ ಅವರು ನಿಮ್ಮ ಎಲ್ಲ ಗ್ಯಾರಂಟಿಗಳಿಗೆ ಮರಳಾಗಿ ದೇಶವನ್ನು ಬಲಿ ಕೊಡುವಂಥ ಕೆಲಸ ಮಾಡೋದಿಲ್ಲ ನಾವು ಆಗ್ರಹ ಮಾಡೋದು ನಿಮಗೆ ಸರಿಯಾಗಿ ತನಿಖೆ ಮಾಡೋದಾಗಲಿದೆ ಅಂದರೆ ಕಾನೂನು ಸುವ್ಯವಸ್ಥೆಯನ್ನು ಸರಿಯಾಗಿ ಕರ್ನಾಟಕದಲ್ಲಿ ಮುಂದೆ ದೊಡ್ಡದು ಅನಾಹುತ ಆಗ್ಬೋದು ಇದೊಂದು ಪ್ರಯೋಗಶಾಲೆ ಇದು ಏನೇನು ನಿನ್ನೆ ಹೋಟೆಲ್ ಹೋಟೆಲ್ದ ಇದೊಂದು ಪ್ರಯೋಗ ಹಿಂಗೆ ಎಷ್ಟೋ ದೊಡ್ಡ ದೊಡ್ಡ ಜನನಿಬಿಡ ರೈಲ್ವೆ ನಿಲ್ದಾಣಗಳು ಜನನಿಬಿಡ ಜನನಿ ಜನನಿಬಿಡ ಮಾರುಕಟ್ಟೆಗಳದಾವೆ ಅಲ್ಲಿ ಇಂಥದ್ದು ಏನಾರು ಆದರೆ ಎಷ್ಟು ದೊಡ್ಡ ಅನಾಹುತ ಆಗ್ತದೆ ಅದಕ್ಕೆ ಈ ಪ್ರಯೋಗ ಶಾಲೆಗೆ ಅವಕಾಶ ಕೊಡಬಾರ್ದು ನಿಮ್ಮ ಆಗದೆ ಇದ್ದರೆ ನೀವು ಮನೆಗೆ ಹೋಗ್ಬೇಕು ರಾಮೇಶ್ವರನೇ ಟಾರ್ಗೆಟ್ ಮಾಡ್ಯಾರ ರಾಮನ ಹೆಸರು ಮೇಲೆ ಟಾರ್ಗೆಟ್ ಮಾಡಿದ್ದು ಶುಕ್ರವಾರ ದಿವಸ ಮಾಡ್ಯಾರಂದರೆ ಅವರದ್ದೇನಿದೆ ಆ ಸಂಘಟನೆಗಳು ಏನಾರು ಅವರೆಲ್ಲ ಉದ್ದೇಶಪೂರ್ವಕವಾಗಿ ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಆದಮೇಲೆ ಎಲ್ಲಾದರೂ ಅದರದ ಒಂದು ಇದು ತೋರಿಸ್ಬೇಕಂತೇಳಿ ಮಾಡ್ತಾಯಿದ್ದಾರೆ ಆದರೆ ಅವರೆಲ್ಲ ನಾಶ ಆಗೋ ಕಾಲ ಬಂದಿದೆ ಇವರು ಏನು ಮಾಡಿದ್ರು ಸಹ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಮತ್ತೆ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿ ಆಗ್ತಾರೆ ಇವರು ಕೊಟ್ಟಂಥ ವಿಶೇಷ ಏನು ಸೌಲಭ್ಯದೋ ಎಲ್ಲ ನಾವು ತೆಗಿತೀವಿ ಈ ದೇಶದಲ್ಲಿ ನ ಸಮಾನ ನಾಗರಿಕ ಸಂಹಿತೆ ತರ್ತೀವಿ ಯಾರಿಗೆ ಏನೇ ಸೌಲಭ್ಯ ಸಿಗಬೇಕಾದ್ರೆ ಎರಡೇ ಆಗ್ಬೇಕು ಒಂದೇ ಲಗಣ ಆಗಬೇಕು ಕಾನೂನು ದೇಶನ ನಾವು ಜಾರಿ ಮಾಡ್ತೀವಿ ಯಾರು ನಿಮಗೆ ಪಾಕಿಸ್ತಾನ ಭಾಳ ಪ್ರೀತಿ ಇದೆ ನೀವು ಪಾಕಿಸ್ತಾನಕ್ಕೆ ಹೋಗ್ಬೋದು ಗಾಂಧಿ ಮತ್ತು ನೆಹರು ಕೊಟ್ಟಾರ ನೀವು ಹೋಗ್ರಿ ನಿಮ್ಗೆ ಇಲ್ಲಿರುವಂಥ ಹರ್ಕತಿಲ್ಲ ಯಾಕಂದ್ರೆ ನೀವು ಜಿಂದಾಬಾದ್ ಹತ್ತೂ ಭಾರತಕ್ಕೆ ಕಂಡ್ಬೇಕು ನೀವು ಪಾಕಿಸ್ತಾನಕ್ಕೆ ಹತ್ತಿ ಪಾಕಿಸ್ತಾನಕ್ಕೆ ಹೋಗ್ರಿ ಇಲ್ಲೇನೇ ತುಂಬ ಮಕ್ಕಳೇ ನಮ್ಮ ದೇಶದನ್ನ ತಿಂದು ನಮ್ಮ ಸ್ಪೀಕರ್ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಭಾಳ ನೇರವಾಗಿ ನಾನು ಹೇಳಿದ್ರು ಬೇಕಾ ಶಬ್ದದಲ್ಲಿ ಬೈರಿ ಪಾಕಿಸ್ತಾನ ಪರವಾಗಿರೋರು ಇತ್ತವರು ಎಲ್ಲೆಲ್ಲೋ ಒಬ್ಬೊಬ್ರು ದೇಶಭಕ್ತರದಾರೆ ಆದರೆ ಯಾರಿಗೆ ಪಾಕಿಸ್ತಾನ ಭಾಳ ಪ್ರೀತಿ ಇದೆ ಅವ್ರು ಹೋಗಿರಿ ನಮ್ಮ ಹಿಂದೂಗಳು ಸುರಕ್ಷಿತ ಇರ್ತಾರೆ ನಮ್ಮ ಎಲ್ಲ ಹಿಂದೂ ದಲಿತರು ಎಲ್ಲ ಸು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಾಗ ಹೇಳಿದ್ದಾರೆ ಇವ್ರನ್ನ ಅಲ್ಲಿ ಕಳಿಸ್ಬೇಕು ಇವರು ಎಂದೂ ಸಾಧ್ಯ ಇರೋದಿಲ್ಲ ನೀವು ನಿಜವಾಗಿ ಅಂಬೇಡ್ಕರ್ ಅವ್ರ ಮ್ಯಾಗೆ ವಿಶ್ವಾಸ ಇದ್ದರೆ ಪ್ರೀತಿ ಇದ್ದರೆ ಗೌರವ ಇದ್ದರೆ ಅವರು ಹೇಳಿದ್ದನ್ನು ಇವತ್ತು ನಡ್ಕೊಂಡ್ರೆ ಪಾಕಿಸ್ತಾನ ಪರ ಘೋಷಣೆ ಕೊಡ್ತಿರಂದ್ರೆ ಈ ದೇಶನಾಗ ಇರ್ಲಾಕ ನಿಮ್ಗೆ ಯಾವುದೇ ಹಕ್ಕಿಲ್ಲ ಏನು ಯಾವುದು ಈ ದೇಶದಲ್ಲಿ ಇರುವಂಥದ್ದು ಹಂಗೆ ಮೈನಾ ಮಾರದವ್ರು ಹೊಡೆದ್ರಲ್ಲ ಹೊಡೆದು ಹೊರಗೆ ಹಾಕದ್ರಲ್ಲ ರೋಹಿಂಗ್ಯಾಗಳನ್ನ ಹಂಗೆ ಹಂಗೆ ಕಾಲ ಬರ್ತೈತೆ ಮುಂದಿನ ದಿವಸನಾಗ ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ